ನಮಸ್ಕಾರ. ಇವತ್ತು ನಾನು ದೀಪಾವಳಿ ಹಬ್ಬದ ಹಟ್ಟಿ ಲಕ್ಕವ್ವ ವಿಚಾರವಾಗಿ ನನಗೆ ತಿಳಿದ ಮಟ್ಟಿಗೆ ನಿಮ್ಮೊಂದಿಗೆ ಒಂದಿಷ್ಟು ಹಂಚಿಕೊಳ್ಳುತ್ತೇನೆ. ಹಟ್ಟಿ ಎಂದರೆ ದನಕರುಗಳನ್ನು ಕಟ್ಟುವ ಜಾಗಕ್ಕೆ ಹಟ್ಟಿ ಎಂದು ಕರೀತಾರೆ. ಹಟ್ಟಿ ಲಕ್ಕವ್ವ ಅಥವಾ ಗುರ್ಜವ್ವ ಅಂತಲೂ ಕರೀತಾರೆ. ಈ ಗುರ್ಜವನ್ನ ಹೇಗೆ ಮಾಡ್ತಾರೆ ಅಂದರೆ, ಆಕಳ ಸಗಣಿನ ತಗೊಂಡು ಬಂದು ಬೆನಕಪ್ಪನ ಮಾಡ್ತಾರಲ್ಲ, ಆ ರೀತಿ ದುಂಡಿಗೆ ಮಾಡಿ ಅದಕ್ಕೆ ಹೊಲಗಳಲ್ಲಿ ಸಿಗುವಂತಹ ಪ್ರತಿಯೊಂದು ಹೂವುಗಳು ಅಥವಾ ಅವತ್ತು ಬೆಳೆದಂತಹ ಬೆಳೆಗಳ ಹೂಗಳಿಂದ ಅಲಂಕಾರ ಮಾಡಿ ಮನೆಯ ದೇವರ ಮನೆ, ಕೊಟ್ಟಿಗೆ, ಬೀಸುವ ಕಲ್ಲು, ಒರಳಕಲ್ಲು ಅಥವಾ ರುಬ್ಬುವ ಕಲ್ಲು ಮನೆಯಲ್ಲಿರುವ ಎಲ್ಲ ಬಾಗಿಲುಗಳ ಎಡಬಲದಲ್ಲಿ ಇಡ್ತಾರೆ. ಆಕಳ ಸಗಣಿಯಿಂದ ಮಾಡೋದ್ರಿಂದ ನಾವು ಅದರಲ್ಲಿ ಲಕ್ಷ್ಮೀ ರೂಪವನ್ನು ಕಾಣ್ತೀವಿ. ನಿಮಗೆ ವಿಡಿಯೋದಲ್ಲಿ ತೋರಿಸಿದಂತೆ ಗುರ್ಜವನ್ನ ರೆಡಿ ಮಾಡಿಕೊಂಡು ವೀಳ್ಯದೆಲೆ ಅಥವಾ ಬಾಳೆ ಎಲೆನೂ ಈ ರೀತಿ ಕಟ್ ಮಾಡಿಕೊಂಡು ಜೋಡಿಸ್ಕೊಂಡು ಅದರ ಮೇಲೆ ರೆಡಿ ಮಾಡ್ಕೊಂಡಂಥ ಗುರ್ಜವನ್ನ ಒಂದೊಂದೇ ಒಂದೊಂದೇ ಇಟ್ಕೊಳ್ತಾ ಬನ್ನಿ. ಈ ದೀಪಾವಳಿ ಹಬ್ಬದಲ್ಲಿ ಕೆಲವರು ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡಿದ್ರೆ, ಇನ್ನು ಕೆಲವರು ಈ ಗುರ್ಜವನ್ನ ಮಾಡಿದ ದಿವಸ ರಾತ್ರಿ ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮೀ ದೇವಿಯನ್ನು ಆರಾಧಿಸ್ತಾರೆ. ಈ ದಿನದ ಮಹತ್ವ ಏನಂದ್ರೆ, ನಮಗೆ ಆಹಾರ ರೂಪದಲ್ಲಿ ದವಸ ಧಾನ್ಯ ಕೊಟ್ಟಂತಹ ಭೂಮಿ ತಾಯಿಗೆ ಒಂದು ಕೃತಜ್ಞತೆ ಸಲ್ಲಿಸಿದ ಹಾಗೆ. ರೈತರ ಹೊಲಗಳಲ್ಲಿ ಅಕ್ಕಪಕ್ಕಗಳಲ್ಲಿ ಈ ಥರ ಹೂಗಳು ಬಿಟ್ಟಿರ್ತವೆ. ಈ ಥರ ಹೂಗಳು ಬ್ರಹ್ಮದಂಡಿ ಗಿಡ ಅಂತಾರೆ. ಇದಂತೂ ಈ ದೀಪಾವಳಿ ಹಬ್ಬ ಹಟ್ಟಿ ಲಕ್ಕಮ್ಮನ ದಿನ ಬೇಕೇ ಬೇಕು. ಎಲ್ಲಿದ್ರೂ ಹುಡ್ಕೊಂಬಂದೇ ಬಂದಿರ್ತಾರೆ. ಅಷ್ಟು ಮುಖ್ಯ ಈ ಬ್ರಹ್ಮದಂಡಿ ಗಿಡ. ಈ ಗಿಡದಲ್ಲಿ ಬರೀ ಮುಳ್ಳುಗಳೇ ತುಂಬಿಕೊಂಡಿರ್ತವೆ. ಮತ್ತೆ ರೈತರು ಬೆಳೆದಂತಹ ರಾಗಿ, ಜೋಳ, ಸಜ್ಜೆ, ನವಣೆ ತೆನೆಗಳನ್ನು, ಅವರೇ ಹೂವು, ತೊಗರಿ ಹೂವು, ಹೊಲಗಳ ಬೇಲಿಗಳಲ್ಲಿ ಸಿಗುವ ತಾವರೆ ಹೂವು, ಬರೀ ಮುಳ್ಳುಗಳಿಂದ ತುಂಬಿಕೊಂಡಿರುವಂತಹ ಉತ್ತರಾಣಿ ಕಡ್ಡಿ, ಅತಿ ಅವಶ್ಯಕವಾಗಿ ದೀಪಾವಳಿಗೆ ಬೇಕಾಗಿರುವುದು ಚೆಂಡು ಹೂವು, ಇನ್ನು ಮುಂತಾದವುಗಳನ್ನು ಇಡ್ತಾರೆ. ಮೇಲೆ ತೋರಿಸಿರುವ ಎಲ್ಲ ಹೂಗಳಿಂದ ಗುಲ್ಜವನ್ನ ಅಲಂಕಾರ ಮಾಡ್ತಾರೆ. ನೋಡಿ, ನಮಗೆ ಪ್ರಕೃತಿಯಿಂದ ಎಷ್ಟೆಲ್ಲ ಅನುಕೂಲ ಆಗಿದೆ ಅಂದ್ರೆ, ಮನುಕುಲಕ್ಕೆ, ಪ್ರಾಣಿ ಪಕ್ಷಿಗಳಿಗೆ, ಸಣ್ಣ ಸಣ್ಣ ಕ್ರಿಮಿ ಕೀಟಗಳಿಗೆ, ಜೀವ ಜಂತುಗಳಿಗೆಲ್ಲ ಎಷ್ಟೊಂದು ನಮಗೆ ಸಹಾಯ ಮಾಡಿತೆ ಅಂದರೆ, ಏಳೇಳು ಜನ್ಮಕ್ಕೂ ಈ ಭೂಮಿ ತಾಯಿಯ ಋಣ ತೀರ್ಸಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಭೂಮಿ ತಾಯಿಗೆ, ಈ ಪ್ರಕೃತಿಗೆ ಗೌರವ, ಕೃತಜ್ಞತೆ ಸಲ್ಲಿಸೋಕೆ ಇಂತಹ ಮಾರ್ಗಗಳನ್ನು ನಮ್ಮ ಪೂರ್ವಿಕರಿಂದ ಬಳುವಳಿಯಾಗಿ ನಮಗೆ ಸಿಕ್ಕಿದೆ. ಇದು ನಮ್ಮ ಪುಣ್ಯ. ಇಂತಹ ಆಚರಣೆಗಳು ಇತ್ತೀಚೆಗೆ ಕಡಿಮೆ ಆಗ್ತಾ ಇದ್ದಾವೆ. ಆದಷ್ಟು ನಾವು ಈ ಥರ ಆಚರಣೆಗಳನ್ನು ಆಚರಿಸಬೇಕು. ನಮ್ಮ ನಂತರದ ಮುಂದಿನ ಪೀಳಿಗೆಗೂ ಈ ಹಬ್ಬದ ಮಹತ್ವ, ಅರ್ಥವನ್ನು ಅರ್ಥೈಸಿ ತಿಳಿಸಿ ಹೇಳಬೇಕು. ಈ ದೀಪಾವಳಿಯು ಅತ್ಯಂತ ಅರ್ಥಪೂರ್ಣವಾದ ಆಚರಣೆಯಾಗಿದೆ. ಈ ಹಬ್ಬವನ್ನು ದೇಶದ ಮೂಲೆ ಮೂಲೆಗಳಲ್ಲೂ ಆಚರಿಸ್ತಾರೆ. ಇದು ರಾಷ್ಟ್ರೀಯ ಹಬ್ಬ ಆಗಿರೋದ್ರಿಂದ ಪ್ರತಿ ರಾಜ್ಯಗಳಲ್ಲಿಯೂ ತಮ್ಮದೇ ಆದ ರೀತಿಯಲ್ಲಿ, ತಮ್ಮದೇ ಆದ ಪದ್ಧತಿಯಲ್ಲಿ ಈ ಹಬ್ಬವನ್ನು ವಿಶೇಷವಾಗಿ ಅದ್ಧೂರಿಯಾಗಿ ಆಚರಿಸ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾಗಿ ಹಬ್ಬವನ್ನು ಆಚರಿಸ್ತೇವೆ. ಈ ಹಟ್ಟಿ ಲಕ್ಕವನ್ನು ಈ ರೀತಿಯಾಗಿ ಅಲಂಕಾರ ಮಾಡಿ ಭಕ್ತಿಪೂರ್ವಕವಾಗಿ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ನೀರನ್ನು ಸಿಂಪಡಿಸಿ ಪ್ರತಿಯೊಂದಕ್ಕೂ ವಿಭೂತಿಯನ್ನು ಹಚ್ಚಬೇಕು. ಹಾಗೆ ನಂತರದಲ್ಲಿ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು. ಮೊದಲಿಗೆ ಅರಿಶಿಣ ಹಚ್ಚಿ ನಂತರದಲ್ಲಿ ಕುಂಕುಮವನ್ನು ಹಚ್ಚಬೇಕು. ನಂತರ ಊದಿನ ಕಡ್ಡಿ ಅಥವಾ ಕರ್ಪೂರದಿಂದ ಭಕ್ತಿಪೂರ್ವಕವಾಗಿ ನಮಿಸುತ್ತಾ ಬೆಳಗಬೇಕು. ಹೀಗೆ ರೆಡಿ ಮಾಡಿಕೊಂಡಂತಹ ಗುಲ್ಜವನನ್ನು ಅಥವಾ ಹಟ್ಟಿ ಲಕ್ಕವನನ್ನು ಎಲ್ಲೆಲ್ಲಿ ಇಡ್ತಾರೆ ಅಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ನಾವು ಎಲೆ ಅಡಿಕೆ ಹಾಕ್ಕೊಳ್ತೀವಲ್ಲ, ಆ ಸುಣ್ಣವನ್ನು ಒಂದು ಲೋಟದಲ್ಲಿ ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿಕೊಂಡು ಬಾಳೆ ಎಲೆ ಹೀಗೆ ಮಾಡಿಕೊಂಡು ಎಲ್ಲೆಲ್ಲಿ ಈ ಗುಲ್ಜವನ್ನ ಇಡ್ತೀವಲ್ಲ ಅಲ್ಲಿ ಸುತ್ತಲಕ್ಕೆ ರೌಂಡ್ ಮಾಡಬೇಕು. ಹೀಗೆ ರೌಂಡ್ ಮಾಡಿಕೊಂಡು ಅದರಲ್ಲಿ ಇಟ್ಕೊತ ಬರಬೇಕು. ದೇವ್ರ ಮನೆಯಿಂದ ಪ್ರಾರಂಭ ಮಾಡಿ ದೇವ್ರ ಮನೆಯಿಂದ ಇಡ್ತಾಯಿದ್ದೀನಿ. ನಂತರ ಅಡಿಗೆ ಮನೆ ಸ್ಟವ್ ಪಕ್ಕದಲ್ಲಿ ಇಡ್ತಾಯಿದ್ದೀನಿ. ಹಾಗೆ ಮನೆಯ ಪ್ರತಿ ಬಾಗಿಲಿನ ಬಲಭಾಗ ಮತ್ತು ಎಡಭಾಗದಲ್ಲಿ ಹೀಗೆ ಇಟ್ಕೊತ ಬರಬೇಕು. ನೋಡಿ, ನಾನು ಮನೆ ಒಳಗೆಲ್ಲ ಇಟ್ಕೊತ ಬಂದು ಮುಂಬಾಗಿಲಲ್ಲೂ ಕೂಡ ಹೀಗೆ ಇಡ್ತಾಯಿದ್ದೀನಿ. ನಂತರ ಮನೆ ಮುಂದಿರುವ ತುಳಸಿ ಕಟ್ಟೆ ಮುಂದೂ ಕೂಡ ಈ ಹಟ್ಟಿ ಲಕ್ಕವನ್ನು ಇಡ್ತಾಯಿದ್ದೀನಿ. ನನ್ನ ವೀಕ್ಷಕರೇ, ಈ ಹಟ್ಟಿ ಲಕ್ಕವನ್ನು ಇಡೋ ಜಾಗದಲ್ಲೆಲ್ಲ ಹೀಗೆ ಸುಣ್ಣದಿಂದ ರೌಂಡ್ ಮಾರ್ಕ್ ಮಾಡಿ ಇಡಬೇಕು. ನಮ್ಮ ಹಿರಿಯರು ಹೇಳಿಕೊಟ್ಟ ರೀತಿಯಲ್ಲಿಯೇ ಅವರ ಪದ್ಧತಿಯಲ್ಲೇ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮಕ್ಕಳಿಗೂ ಕೂಡ ಇದನ್ನೇ ಹೇಳಿಕೊಡಬೇಕು. ಇಷ್ಟೇ ಅಲ್ಲ ರೀ, ಇನ್ನೂ ಹೊಲ ಗದ್ದೆಗಳ ಪಕ್ಕದಲ್ಲಿ ಈ ಕೌಚಿ ಕಡ್ಡಿ ಅಂತ ಗಿಡಗಳು ಬೆಳೆದಿರ್ತವೆ. ಇವನ್ನು ಕೂಡ ಮನೆಗೆ ತಂದು ದೀಪಗಳನ್ನು ಎಲ್ಲೆಲ್ಲಿ ಹಚ್ಚಿದ್ವೋ ಆಯಾ ಬಾಗಿಲುಗಳಲ್ಲಿ ದೇವ್ರ ಮನೆ ಅಡುಗೆ ಮನೆಗೂ ಸೇರಿಸಿ ಎಲ್ಲ ಬಾಗಿಲುಗಳಲ್ಲೂ ಈ ಥರ ರೆಡಿ ಮಾಡಿ ಇಡ್ತೀವಿ. ಏನಪ್ಪ ಅಂದರೆ ನಾವು ಪ್ರಕೃತಿಗೆ ಒಂದು ನಮನ ಸಲ್ಲಿಸೋದು, ಒಂದು ಕೃತಜ್ಞತೆ ಸಲ್ಲಿಸೋದು ಅಂತ ಇದರ ಅರ್ಥ. ಪ್ರಕೃತಿ ನಮಗೆ ಸುಂದರವಾದ ಜೀವನ ಕಟ್ಕೊಳ್ಳೋಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟಿದೆ ರೀ. ನಮ್ಮ ಮನುಷ್ಯನ ದುಷ್ಟ ಬುದ್ಧಿ, ದುಷ್ಟ ಆಲೋಚನೆಯಿಂದ ಪ್ರಕೃತಿಯನ್ನು ಹಾಳು ಮಾಡಿ ಪ್ರಕೃತಿಯ ವಿಕೋಪಕ್ಕೆ ಒಳಗಾಗ್ತಾ ಇದ್ದೀವಿ. ಈ ಹಬ್ಬದ ಮರುದಿನ ಎಲ್ಲ ಗುರ್ಜವನ್ನು ಕೂಡ ಒಂದು ಕಡೆ ಸೇರಿಸ್ಕೊಳ್ತೀವಿ. ಹೀಗೆ ದೇವ್ರ ಮನೆಯಲ್ಲಿ ಇಟ್ಟಿರುವಂತಹ ಗುಲಜವ್ವ, ಅಡಿಗೆ ಮನೆಯಲ್ಲಿ ಇಟ್ಟಿರುವಂತಹ ಗುಲಜವ್ವ, ಬಾಗಿಲುಗಳಲ್ಲಿ ಇಟ್ಕೊಂಡಿರುವಂತಹ ಗುಲ್ಜವ್ವ ಎಲ್ಲವನ್ನೂ ಒಂದು ಕಡೆ ಸೇರಿಸ್ಕೊಂಡು ತುಳಸಿ ಕಟ್ಟೆಯಲ್ಲಿ ಇಟ್ಟಂತಹ ಗುಲ್ಜವನ್ನು ಕೂಡ ತಗೊಂಡು ಒಂದು ಕಡೆ ಸೇರಿಸ್ಕೊಂಡಿದ್ದೀವಿ. ಅಷ್ಟೆಲ್ಲ ಭಕ್ತಿಯಿಂದ ಪೂಜೆ ಮಾಡಿರುವಂತಹ ಈ ಅಟ್ಟಿ ಲಕ್ಕವನ್ನು ನಾವು ಎಲ್ಲಿ ಬೇಕಾದಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಅದೇ ಮಣ್ಣಿಗೆ, ಅದೇ ಗಿಡಗಳಿಗೆ ಗೊಬ್ಬರ ಆಗಲಿ ಅಂತ ಒಂದು ಮರದ ಕೆಳಗೆ ತಿಪ್ಪೆ ಅಂತ ಮಾಡ್ಕೊಂಡಿದ್ದೀವಿ. ನಾವು ಗಿಡಗಳಿಗೆ ಹಾಕೋಕ್ಕೋಸ್ಕರ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಆ ತಿಪ್ಪಿಗೆ ಅಂದರೆ ಪುನಃ ಪ್ರಕೃತಿಗೆ ನಾವು ಕೊಟ್ಟಂಗೆ. ಹಾಗಾಗಿ ನಾವು ಪೂಜೆ ಮಾಡಿದಂತಹ ಹಟ್ಟಿ ಲಕ್ಕವನ್ನು ಮತ್ತು ಕೌಚಿ ಕಡ್ಡಿನ ಆ ತಿಪ್ಪೆಗೆ ಹಾಕ್ತಾಯಿದ್ದೀವಿ. ಅದು ಕೂಡ ಕೊಳೆತು ಪುನಃ ನಮಗೆ ಗೊಬ್ಬರವಾಗಿ ಅದೇ ಪ್ರಕೃತಿಯಲ್ಲಿ ಬೆಳೆದಂತಹ ಸಸ್ಯಗಳಿಗೆ ಹಾಕೋದು. ನನ್ನ ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.